ದೇವರ ನಾಮಗೆ ಸ್ತೋತ್ರವಾಗಲಿ. ನನ್ನ ಹೆಸರು ನಂದಿನಿ ಜೋಸಫ್. ನಮ್ಮ ಯಜಮಾನ್ರ ಹೆಸರು ಜೋಸಫ್ ಅಂತ. ನನಗೆ 2 ಮಕ್ಕಳಿದ್ದಾರೆ. ನಾವು ಇಲ್ಲಿ ಬಿಡದಿಯಲ್ಲಿ ವಾಸವಾಗಿದ್ದೀವಿ. ಇಲ್ಲಿ ಬಿಡದಿಗೆ ಬಂದು 11 ವರ್ಷ ಆಯಿತು. ನಮ್ಮ ನೇಟಿವ್ ಬಂದ್ಬಿಟ್ಟು ತಮಿಳ್ನಾಡು. ನಮ್ಮ ಮನೆಯವರ ಕೆಲಸಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ನನ್ನ ಒಂದು ಸಾಕ್ಷಿ ಏನಂದರೆ, ನನ್ನ ತಂದೆಗೆ ನಾವು ಇಬ್ಬರು ಹೆಣ್ಮಕ್ಳು. ನಮ್ಮ ಅಪ್ಪ ಅಮ್ಮ ನಾವು ಸ್ವಲ್ಪ ಬಡತನದಲ್ಲೇ ಇದ್ದು. ನಮ್ಮ ಮನೆಯಲ್ಲಿ ಆವಾಗ ಏನೂ ಅಷ್ಟೊಂದು ಫೆಸಿಲಿಟಿ ಏನೂ ಇಲ್ಲ. ನಮ್ಮ ಅಪ್ಪ ಒಂದು ವ್ಯಾಪಾರ ಮಾಡಿದರು, ಬಟ್ಟೆ ವ್ಯಾಪಾರ ಮಾಡಿದರು. ಆವಾಗ ಏನಂದರೆ ನಮ್ಮ ಅಪ್ಪ ತುಂಬ ಪೂಜೆ ಪುನಸ್ಕಾರ ಎಲ್ಲ ಮಾಡುವುದು, ಮತ್ತು ಬಲಿ ಕೊಡೋದು, ಆ ರೀತಿ ಎಲ್ಲ ಇದ್ದರು. ನನಗೆ ಒಂದು 3 ವರ್ಷ ಇರುವಾಗ ನಮ್ಮ ಅಮ್ಮಕ್ಕೆ ತುಂಬ ಹುಷಾರು ತಪ್ಪಿತು. ಯಾವ ಪರಿಸ್ಥಿತಿ ಅಂದರೆ ಏನಂದೇ ಗೊತ್ತಾಗಲಿಲ್ಲ. ಎಷ್ಟೋ ಹಾಸ್ಪಿಟಲ್ಗೆಲ್ಲ ಹೋಗಿ ಎಲ್ಲ ಸ್ಕ್ಯಾನಿಂಗು ಎಲ್ಲ ಮಾಡಿದ್ವಿ. ನಮ್ಮ ಅಮ್ಮಕ್ಕೆ MRI scan ಎಲ್ಲ ಮಾಡಿದರು. ಯಾವ ಡಾಕ್ಟ್ರಿಂದನೂ ಕಂಡುಹಿಡಿಯೋದಕ್ಕಾಗಿಲ್ಲ. ನಮ್ಮ ಅಮ್ಮಕ್ಕೆ ಏನು ಕಾಯಿಲೆ ಇದೆ ಅಂತ ಅಂದ್ಬಿಟ್ಟು ಯಾರಿಗೂ ಗೊತ್ತಿಲ್ಲ. ಮತ್ತು ಎಲ್ಲ ಸ್ಕ್ಯಾನಿಂಗು ಮಾಡಿದ್ವಿ, ಎಲ್ಲ ಮಾಡಿನೂ ನಮ್ಮ ಅಮ್ಮಕ್ಕೆ ಒಂಚೂರು ವಾಸಿ ಆಗ್ತಾನೇ ಇಲ್ಲ. ಡಾಕ್ಟ್ರು ಏನಿಲ್ಲ ಅಮ್ಮ, ನೀವು ಮನೆಗೆ ಹೋಗಿ ಅಂದ್ಬಿಟ್ಟು ಹೇಳಿದರು. ಆ ಪರಿಸ್ಥಿತಿಯಲ್ಲಿ ಇರುವಾಗ ನಮ್ಮಮ್ಮ ತುಂಬ ಹತ್ಕೊಂಡು ಏನೋ ಅವ್ರದ್ದು ಕೆಲಸನೇ ಏನು ಮಾಡೋದಕ್ಕೆ ಆಗದೇ ರೀತಿ ಪರಿಸ್ಥಿತಿ ಇದಾಯಿತು. ಆವಾಗ ನಮ್ಮ ಅಜ್ಜಿ ಹತ್ರ ನಮ್ಮಮ್ಮ ಒಪ್ಪಿಸ್ಕೊಟ್ರು, ನಮ್ಮ 2 ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಾನಿನ್ನು ಮುಂದೆ ಬದುಕಲ್ಲ, ನೀವೇ ಚೆನ್ನಾಗಿ ನೋಡ್ಕೊಳ್ರಿ ಅಂದ್ಬಿಟ್ಟು ನಮ್ಮಮ್ಮ ಕಣ್ಣೀರು ಬಿಟ್ಟರು. ಅಂಥ ಪರಿಸ್ಥಿತಿಯಲ್ಲಿ ನಾವು ಬಂದ್ಬಿಟ್ಟಿದ್ದೀವಿ. ಮನೆಯಲ್ಲಿ ತುಂಬ ತುಂಬ ಅಂದರೆ ತುಂಬ ಕಷ್ಟ ಆ ಟೈಮಲ್ಲಿ. ನಮ್ಮ ಅಪ್ಪಗೂ ತುಂಬ ನೊಂದೋಗಿದ್ರು. ನಾವು ಎಷ್ಟು ಪೂಜೆ ಮಾಡ್ತೀವಿ, ಎಷ್ಟೆಲ್ಲ ಬಲಿ ಕೊಡ್ತೀವಿ, ಆದ್ರೂ ಏನೂ ವಾಸಿನೇ ಆಗಿಲ್ಲ, ನಮ್ಮ ಮನೆ ಪರಿಸ್ಥಿತಿ ಏನೂ ಬದಲಾವಣೆ ಆಗಿಲ್ಲ ಅಲ್ವಾ ಅಂದ್ಬಿಟ್ಟು ತುಂಬ ಬೇಜಾರು ಮಾಡ್ಕೊಂಡಿರುವಾಗ ನಮ್ಮ ಪಕ್ಕದ ಮನೆಯವರು ಒಂದು ಅಕ್ಕ ಬಂದ್ಬಿಟ್ಟು ನಮಗೆ ಸುವಾರ್ತೆ ಸಾರಿದರು. ನೀವು ಎಷ್ಟೋ ಪೂಜೆ ಎಲ್ಲ ಮಾಡಿ ನೋಡಿದ್ದೀರಾ, ಏನೂ ನಿಮಗೆ ವಾಸಿ ಆಗಿಲ್ಲ ಅಲ್ವಾ, ನಾವು ಚರ್ಚ್ಗೆ ಹೋಗ್ತೀವಿ, ನೀವು ಬಂದು ನಮ್ಮ ಚರ್ಚ್ಗೆ ಬಂದು ಪ್ರಾರ್ಥನೆ ಮಾಡಿ ನೋಡಿ, ಅಲ್ಲಿ ಬಂದರೆ ನಿಮಗೆ ಸಮಾಧಾನ ಸಿಗುತ್ತೆ, ಒಂದು 2-3 ವಾರ ಬಂದು ನೋಡಿ, ಯಾಕೆಂದರೆ ನಮ್ಮ ಚರ್ಚ್ಗೆ ಎಷ್ಟೋ ಜನರು ಇಂಥ ಕಷ್ಟದಲ್ಲಿ ಇಂಥ ಪರಿಸ್ಥಿತಿಯಲ್ಲೆಲ್ಲ ಬಂದಿದ್ದರು, ಎಷ್ಟೋ ರೋಗದಿಂದೆಲ್ಲ ಬಂದಿದ್ದರು, ಅದೆಲ್ಲ ವಾಸಿಯಾಗಿತ್ತು ಅವ್ರಿಗೆ, ಈಗ ಅವರೆಲ್ಲ ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ, ನೀವು ಬಂದು ನೋಡಿ ಅಂದ್ಬಿಟ್ಟು ಹೇಳಿದರು. ನಮ್ಮ ಅಪ್ಪಗೆ ಒಂದು ಯೋಚನೆ, ನಾವು ಹೆಂಗೆ ನಮ್ಮ ಜಾತಿ ಜನರ ಎಲ್ಲರನ್ನು ಬಿಟ್ಬಿಟ್ಟು ನಾವು ಹೆಂಗೆ ಬರೋದು, ಎಲ್ಲರೂ ಮತ್ತೆ ನಮ್ಮನ್ನು ದೂರ ಮಾಡಿಬಿಡ್ತಾರೆ, ಆ ರೀತಿ ನಮ್ಗೆ ಬರೋದಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪ ಹೇಳಿದರು. ಆವಾಗ ಆ ಅಕ್ಕ ಏನಂದರು, ನೀವೇನೋ ನಿಮ್ಮ ಜಾತಿಯೆಲ್ಲ ಏನೋ ಬಿಟ್ಟು ಬರಬೇಕಾದ ಅವಶ್ಯಕತೆ ಏನಿಲ್ಲ, ಇದರಲ್ಲಿ ಏನೂ ಜಾತಿ ಬದಲಾವಣೆ ಅದೆಲ್ಲ ಏನೂ ಇಲ್ಲ, ನೀವು ಬಂದು ದೇವರ ಹತ್ರ ಪ್ರಾರ್ಥನೆ ಮಾಡಿ ನೋಡಿ, ನಿಮಗೆ ಖಂಡಿತ ಅದ್ಭುತ ನಡೀತದೆ ಅಂದ್ಬಿಟ್ಟು ಹೇಳಿದರು. ಆವಾಗ ನಮ್ಮಪ್ಪ ಏನಂದರು, ಸರಿ ಇಷ್ಟು ಹೇಳ್ತಾರಲ್ಲ ನಾವು ಹೋಗಿ ನೋಡೋಣ ಬಾ ಅಂದ್ಬಿಟ್ಟು ನಮ್ಮ ಅಮ್ಮ ನಮ್ಮನ್ನು ಕರ್ಕೊಂಡು ಹೋದರು.
ಹೋಗುತ್ತಾ ಹೋಗುತ್ತಾ ಏನಾಯಿತು, ಫಸ್ಟ್ ವಾರ ಹೋಗಿ ಬಂದಾಗಲೇ ನಮ್ಮ ಮನೆಯಲ್ಲಿ ಒಂದು ದೊಡ್ಡ ಒಂದು ಸಮಾಧಾನ, ನಮ್ಮ ತಂದೆ ತಾಯಿಗೆ ಒಂದು ಸಮಾಧಾನ ಸಿಗೀತು. ಆವಾಗ ಒಂದು ನಂಬಿಕೆ ಬಂತು, ಯಾಕೆ ನಾವು ಹೋಗಬಾರದು, ಸರಿ ನಾವು ಕಂಟಿನ್ಯೂಸ್ ಆಗಿ ಹೋಗಿ ನೋಡೋಣ, ಏನಾದರೂ ನಮ್ಮ ಜೀವಿತದಲ್ಲಿ ಬದಲಾವಣೆ ಆಗುತ್ತಾ ನೋಡೋಣ ಅಂದ್ಬಿಟ್ಟು ಹೋದರು. ಆವಾಗ ಕರ್ಕೊಂಡು ಹೋಗ್ತಾನೆ ಇದ್ದರು, ವಾರ ವಾರ ತಪ್ಪದೇ ಹೋಗಿದ್ದೀವಿ. ನಮ್ಮ ವಿಲ್ಲೇಜಲ್ಲಿ ಸರ್ಚ್ ಇಲ್ಲ ಆವಾಗ. ನಾವು ಸರ್ಚ್ಗೆ ಹೋಗಬೇಕಾದ್ರೆ 1 ಅವರ್ ಬಸ್ಸಲ್ಲಿ ಟ್ರಾವೆಲ್ ಮಾಡಿನೇ ಹೋಗಬೇಕು. ಹಂಗಾಗಿ ನಮ್ಮ ಅಪ್ಪ ವಾರ ವಾರ ತಪ್ಪದೇ ನಮ್ಮನ್ನು ಕರ್ಕೊಂಡು ಹೋದರು. ನಮ್ಮ ಅಮ್ಮಕ್ಕೂ ಹಂಗೆ ಬರ್ತಾ ಬರ್ತಾ ಆರೋಗ್ಯ ಸ್ವಲ್ಪ ಇದಾಯಿತು, ಚೆನ್ನಾಗಾಯಿತು. ಹೋಗುತ್ತಾ ಹೋಗುತ್ತಾ ನಮ್ಮಮ್ಮ ಆರೋಗ್ಯದಲ್ಲಿ ಚೆನ್ನಾಗಿ ಆದರು. ಅವ್ರ ಕೆಲಸವನ್ನು ಮಾಡೋದು ಮತ್ತು ನಮ್ಮ ಮನೆಯಲ್ಲಿ ನಮ್ಮನ್ನು ನೋಡ್ಕೊಳ್ಳೋದಾಗಲಿ ಎಲ್ಲ ಪರಿಸ್ಥಿತಿ ಹಂಗೆ ಚೇಂಜ್ ಆಯಿತು. ಮತ್ತು ನಾವು ಯೇಸು ಸ್ವಾಮಿ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ನಮ್ಮ ಅಪ್ಪ ಮಾಡುವಂಥ ಬಿಸ್ನೆಸ್ಸನ್ನು ದೇವರು ಹೆಚ್ಚಾಗಿ ಆಶೀರ್ವಾದ ಮಾಡಿದರು. ನಾವು ಒಂದು ಒಳ್ಳೆ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಆವಾಗ ನೋಡಿದರೆ ನಮ್ಮ ರಿಲೇಟಿವ್ ಎಲ್ಲ ಏನಂದರು, ಇವನು ಹೋಗಿ ದೇವರಲ್ಲಿ ಸೇರ್ಕೊಂಡಿದ್ದಾನೆ, 2 ಹೆಣ್ಮಕ್ಳನ್ನು ಇಟ್ಕೊಂಡಿದ್ದಾನೆ, ಇವನು ಹೆಂಗೆ ಬದುಕ್ತಾನೋ, ಇವರ ಮಕ್ಕಳ ಭವಿಷ್ಯ ಹೆಂಗಿರುತ್ತೋ, ಇವರು ಖಂಡಿತಾಗಲೂ ಇವರು ಚೆನ್ನಾಗಿರೋದಕ್ಕೆ ಸಾಧ್ಯತೆಯೇ ಇಲ್ಲ, ಒಂದಿನ ಇಲ್ಲದ್ರೆ ಒಂದಿನ ನಮ್ಮ ಮನೆ ಮುಂದೆ ಬಂದು ಇವನು ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಇವನಿಗೆ ಬಂದೇ ಬರುತ್ತೆ ಅಂದ್ಬಿಟ್ಟು ತುಂಬ ಶಾಪ ಹಾಕಿದರು. ಎಲ್ಲ ರಿಲೇಟಿವ್ ಎಲ್ಲ ನಮ್ಮನ್ನು ತುಂಬ ದೂರ ಮಾಡಿದರು. ಆದ್ರೂ ನಮ್ಮ ಅಪ್ಪ ಒಂದೇ ಮಾತು ಹೇಳಿದರು, ಯಾರಿಂದನೂ ನಮ್ಮ ಮನೆ ಪರಿಸ್ಥಿತಿ ಬದಲಾವಣೆ ಮಾಡೋದಕ್ಕೆ ಆಗಿಲ್ಲ, ನಾವು ಎಷ್ಟೋ ಪೂಜೆ ಎಲ್ಲ ಮಾಡಿದ್ವಿ, ಏನು ಬದಲಾವಣೆ ಆಗಿಲ್ಲ, ಈ ಜನರು ಯಾರೂ ನಮಗೆ ಆ ಟೈಮಲ್ಲಿ ಬಂದು ಏನೂ ಮಾಡೋದಕ್ಕಾಗಿಲ್ಲ, ಹೆಲ್ಪ್ ಮಾಡೋದಕ್ಕಾಗಿಲ್ಲ. ಸೊ ಈ ದೇವರನ್ನು ಬಿಟ್ಟರೆ ನಮ್ಗೆ ಬೇರೆ ಗತಿ ಇಲ್ಲ, ಈ ಯೇಸು ಸ್ವಾಮಿಯನ್ನೇ ನಾವು ಬದುಕಿದ್ರೂ ಸರಿ ಸತ್ರನೂ ಸರಿ ಯೇಸು ಸ್ವಾಮಿಗೋಸ್ಕರ ಮಾತ್ರನೇ ಅಂದ್ಬಿಟ್ಟು ವೈರಾಗ್ಯವಾಗಿ ನಮ್ಮ ಅಪ್ಪ ಯಾರ ಮಾತು ಕೇಳದೆ ನಮ್ಮನ್ನು ಚರ್ಚ್ಗೆ ಕರ್ಕೊಂಡು ಹೋಗೋದು, ತುಂಬ ಪ್ರಾರ್ಥನೆ ಮಾಡೋದು, ಆ ರೀತಿ ತುಂಬ ಚೆನ್ನಾಗಿ ಆಗಿದ್ವಿ. ನಮ್ಮ ಮನೆ ಪರಿಸ್ಥಿತಿನೂ ತುಂಬ ಬದಲಾವಣೆ ಆಯಿತು, ಅಪ್ಪ ಬಿಸ್ನೆಸ್ಸು ತುಂಬ ಆಶೀರ್ವಾದ ಆಯಿತು. ಹಂಗಿರುವಾಗ ನಮ್ಮ ಅಕ್ಕ ದೊಡ್ಡವರಾದರು, ಮತ್ತು ಅವ್ರಿಗೆ ಮದುವೆ ಮಾಡಿಕೊಟ್ಟಿದ್ರು, ದೇವ್ರ ಕೃಪೆಯಿಂದ ಚೆನ್ನಾಗಿ ಮದುವೆ ಮಾಡಿಕೊಟ್ರು. ನನ್ನನ್ನು ಚೆನ್ನಾಗಿ ಓದಿಸಿದರು. ನಮ್ಮಿಬ್ಬರಿಗೂ ಭವಿಷ್ಯನೇ ಇರಲ್ಲ ಅಂದ್ಬಿಟ್ಟು ಎಲ್ಲರೂ ಶಾಪ ಹಾಕಿದರು. ಆದನು ದೇವರ ದೊಡ್ಡ ದಯದಿಂದ ನನ್ನನ್ನು ನಮ್ಮ ಅಪ್ಪ 3 ಡಿಗ್ರಿ ಮಾಡೋದಕ್ಕೆ ದೇವರು ಸಹಾಯ ಮಾಡಿದರು. ಎಲ್ಲರೂ ತುಂಬ ಆಶ್ಚರ್ಯಪಟ್ಟರು ನೋಡುವಾಗ. ಯಾಕೆಂದರೆ ಅದಕ್ಕೆ ಮುಂಚೆ ಹೆಣ್ಣು ಮಕ್ಕಳು ನಮ್ಮ ರಿಲೇಟಿವಲ್ಲಿ ಯಾರೂ 3 ಡಿಗ್ರಿ ಓದಿಲ್ಲ, 1 ಡಿಗ್ರಿ ಓದೋದೇ ತುಂಬ ಇದಾಗಿತ್ತು, ಕಷ್ಟ ಆಗಿತ್ತು. ಸೊ ನನ್ನನ್ನು ಚೆನ್ನಾಗಿ ಓದಿಸಿದ್ರು, ದೇವ್ರ ಕೃಪೆಯಿಂದ ಚೆನ್ನಾಗಿ ಓದೋದಕ್ಕೆ ದೇವರು ಸಹಾಯ ಮಾಡಿದರು. ಅದು ಮಾತ್ರ ಅಲ್ಲದೆ ನಮ್ಮ ಚರ್ಚಲ್ಲಿನೂ ಕೂಡ ನಾವು ಸಂಡೇ ಕ್ಲಾಸ್ ಮಾಡೋದಕ್ಕೆ ಮತ್ತು ಕೊಯರ್ ಟೀಮಲ್ಲಿ ಸೇರಿಕೊಂಡೆ. ಮತ್ತು ವಾರ ವಾರ ಏನಾಗುತ್ತೆ, ಯೂತ್ ಮೀಟಿಂಗ್ ನಮ್ಮ ಪಾಸ್ಟ್ರು ಮಾಡ್ತಾರೆ. ನಾನು ರಕ್ಷಣೆ ಹೊಂದಿದ ಸಭೆಯಲ್ಲಿ ನಮ್ಮ ಪಾಸ್ಟ್ರು ವಾರ ವಾರ ಯೂತ್ ಮೀಟಿಂಗ್ ನಡೆಸ್ತಾರೆ. ಅದಲ್ಲಿ ನಮ್ಮ ಪಾಸ್ಟ್ರು ಏನು ಹೇಳಿದರು, ನೀವು ಬೈಬಲ್ ಹೆಚ್ಚಾಗಿ ಓದಬೇಕು, ಚೆನ್ನಾಗಿ ಬೈಬಲ್ ಓದಬೇಕು, ಓದುವಾಗಲೇ ದೇವರು ನಿಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಾರೆ, ನಿಮ್ಮ ಜೀವಿತದಲ್ಲಿ ನೀವು ಹೆಂಗೆ ನಡೀಬೇಕನ್ಬಿಟ್ಟು ನಿಮಗೆ ದೇವರೇ ವಾಕ್ಯದ ಮುಖಾಂತರ ನಿಮಗೆ ಹೇಳ್ಕೊಡ್ತಾರೆ ಅಂದ್ಬಿಟ್ಟು ಹೇಳಿದರು. ಸೊ ನನಗೆ ಬೈಬಲ್ ಓದೋದು ತುಂಬ ಇಂಟ್ರೆಸ್ಟ್ ಆಯಿತು. ತುಂಬ ಬೈಬಲ್ ಓದೋದಾದರೆ ನನಗೆ ತುಂಬ ಖುಷಿ ಆಯಿತು.
ಅದೇ ರೀತಿ ಇನ್ನೊಂದು ಏನು ಹೇಳಿದ್ರು ಅಂದರೆ, ಸ್ಪಿರಿಚುವಲ್ ಬುಕ್ಸು ಚೆನ್ನಾಗಿ ಓದಬೇಕು ನೀವು, ಆವಾಗ ನಿಮಗೆ ದೇವರಲ್ಲಿ ಜೀವಿಸೋದಕ್ಕೆ ಇನ್ನೂ ಹೆಚ್ಚಾದ ವೈರಾಗ್ಯ ಸಿಗುತ್ತೆ ಅಂದ್ಬಿಟ್ಟು ಹೇಳಿದರು. ನಮ್ಮ ಚರ್ಚಲ್ಲಿ ಒಂದು ಚಿಕ್ಕ ಒಂದು ಲೈಬ್ರರಿ ಇದೆ. ಸೊ ಆ ಲೈಬ್ರರಿಯಲ್ಲಿ ನಾನು ಏನು ಮಾಡೋದು, ಒಂದು ಸಂಡೇ ಏನು ಮಾಡೋದು, ಬುಕ್ಸ್ ತಗೊಳ್ಳೋದು. ಎತ್ಕೊಂಡು ಹೋದರೆ ಕಾಲೇಜಿಗೆ ಹೋಗುವಾಗಲೂ ಬರುವಾಗಲೂ, ಬೆಳಗ್ಗೆ ಮತ್ತು ಸಂಜೆ ಬಸ್ಸಲ್ಲಿ ಹೋಗಿ ಬರುವಾಗಲೂ ದಿನಾ ಆ ಬುಕ್ಸು ನಾನು ಓದುವುದು. ಒಂದು ವಾರದಲ್ಲಿ ಒಂದು ಬುಕ್ಸ್ ಮುಗಿಸೋದು. ಈ ರೀತಿ ನಾನು ಓದ್ತಾ ಇರುವಾಗ ನನ್ನ ಜೀವಿತದಲ್ಲಿ ತುಂಬ ಒಂದು ಬದಲಾವಣೆ ಆಯಿತು. ನಾನು ಯವನಸ್ಥಳಾಗಿ ಇರುವಾಗ ಆ ಏಜಲ್ಲಿ ನಾನು ಹೆಂಗೆ ನಡ್ಕೋಬೇಕು, ಹೆಂಗೆ ಇರಬೇಕನ್ಬಿಟ್ಟು ದೇವರ ಅದ್ರ ಮುಖಾಂತರ ನನಗೆ ಮಾತಾಡಿದರು, ದೇವರ ವಾಕ್ಯದ ಮುಖಾಂತರ ಮಾತಾಡಿದರು. ಈ ಸ್ಪಿರಿಚುವಲ್ ಬುಕ್ಸು ಓದುತ್ತಾ ಓದುತ್ತಾ ನನಗೆ ಒಂದು ವೈರಾಗ್ಯ ಬಂತು. ನಾನು ದೇವ್ರಿಗಾಗಿ ನಾನು ಏನಾದರೂ ಮಾಡಲೇಬೇಕು, ಯೇಸು ಸ್ವಾಮಿಗೋಸ್ಕರ ನಾನು ಖಂಡಿತ ಸೇವೆ ಮಾಡಬೇಕನ್ನುವಂಥ ವೈರಾಗ್ಯ ನನಗೆ ಬಂತು. ಮತ್ತು ಇನ್ನೊಂದು ತೀರ್ಮಾನನೂ ನಾನು ಮಾಡಿದೆ. ನಾನು ಮದುವೆ ಮಾಡಿದರೆ ದೇವರೇ ನನಗೆ ಸೇವೆ ಮಾಡುವಂಥ ಹುಡುಗನನ್ನೇ ನೀವು ಕೊಡಬೇಕಪ್ಪ, ನಾನು ನಿನಗಾಗಿ ಸೇವೆ ಮಾಡಬೇಕು ಅಂದ್ಬಿಟ್ಟು ನಾನು ದೇವರ ಹತ್ರ ಒಪ್ಪಿಸಿಕೊಟ್ಟೆ. ಅದೇ ರೀತಿ ದೇವರು ತಕ್ಕ ಸಮಯದಲ್ಲಿ ದೇವರು ಒಳ್ಳೆ ಒಂದು ಗಂಡನನ್ನು ನನಗೆ ದೇವರು ಕೊಟ್ಟರು. ಅವ್ರ ಫ್ಯಾಮ್ಲಿನೂ ಕೂಡ ಅವರು ತಂದೆ ತಾಯಿ ಇಬ್ಬರು ಸೇವೆ ಮಾಡುವವರು, ಚರ್ಚ್ ಸೇವೆ ಮಾಡುವವರು. ಆ ಕುಟುಂಬದಲ್ಲಿ ದೇವರು ಒಂದು ಸೇವೆ ಮಾಡುವಂಥ ವ್ಯಕ್ತಿಯನ್ನೇ ನನಗೆ ಗಂಡನಾಗಿ ದೇವರು ಕೊಟ್ಟರು. ನನ್ನ ಮದುವೆ ಕೂಡ ತುಂಬ ಚೆನ್ನಾಗಿ ದೇವರ ದಯದಿಂದ ದೇವರ ನಾಮ ಮಹಿಮೆ ಹೊಂದುವ ರೀತಿಯಲ್ಲಿ ತುಂಬ ಚೆನ್ನಾಗಿ ನಡೆದಿತ್ತು. ಆವಾಗ ಎಲ್ಲರೂ ಬಂದು ತುಂಬ ಆಶ್ಚರ್ಯಪಟ್ಟು ಹೇಳಿದರು ನಮ್ಮ ಅಪ್ಪ ಹತ್ರ, ನಿನ್ನ ಎರಡು ಮಕ್ಕಳಿಗೆ ನೀನು ಮದುವೆನೇ ಮಾಡಲ್ಲ, ನೀವು ಹೆಂಗಿರ್ತೀರೋ ಅಂದ್ಬಿಟ್ಟು ತುಂಬ ನಾವು ನೆನೆಸಿದ್ದೀವಿ, ಆದ್ರೂ ನಿಮ್ಮ ದೇವರು ನಿಮ್ಮನ್ನು ಕೈ ಬಿಟ್ಟಿಲ್ಲ, ಈಗ ಇಷ್ಟು ಚೆನ್ನಾಗಿ ನೀವು ನಡೆಸಿದಿರಲ್ಲ, ಚೆನ್ನಾಗಿ ಓದಿಸಿದ್ದೀರಾ, ಚೆನ್ನಾಗಿ ಮದುವೆ ಮಾಡಿದ್ದೀರಾ, ತುಂಬ ಸಂತೋಷ ಅಂದ್ಬಿಟ್ಟು ಅವರೇ ಸಂತೋಷ ಪಡುವ ರೀತಿಯಲ್ಲಿ ದೇವರು ನಮ್ಮನ್ನು ನಡೆಸಿದ್ರು. ಯಾರೆಲ್ಲ ನಮಗೆ ಶಾಪ ಹಾಕಿ ನೀವು ಬಂದು ನಮ್ಮ ಮನೆ ಬಾಗಿಲು ಮುಂದೆ ಬಂದು ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಬರುತ್ತೆ ನಮ್ಮ ಅಪ್ಪ ಕೇಳಿದರು, ಅಂಥವ್ರು ಬಂದು ನಮ್ಮ ಅಪ್ಪ ಹತ್ರ ಹೆಲ್ಪ್ ಕೇಳುವಂಥ ಪರಿಸ್ಥಿತಿಯಾಗಿ ಅವ್ರದ್ದು ಬದಲಾವಣೆ ಆಯಿತೇ ಹೊರತು ದೇವರು ನಮ್ಮನ್ನು ಎಂದಿಗೂ ಕೈ ಬಿಡಲೇ ಇಲ್ಲ. ನಮ್ಮ ಯಾರೆಲ್ಲ ನಮ್ಗೆ ಶಾಪ ಹಾಕಿದ್ರೋ ಅವರೆಲ್ಲ ಬಂದು ನಮ್ಮ ಹತ್ರ ಹೆಲ್ಪ್ ಕೇಳುವಂಥ ಪರಿಸ್ಥಿತಿ ಅವ್ರಿಗೆ ಬಂದಿತ್ತು ಹೊರತು ನಮಗೆ ದೇವರು ಅಂಥ ಪರಿಸ್ಥಿತಿ ಕೊಟ್ಟಿಲ್ಲ. ನಮ್ಮ ಅಪ್ಪ ಅವನು ದೇವರು ಹೆಚ್ಚಾಗಿ ಆಶೀರ್ವಾದ ಮಾಡಿ, ಅವ್ರು ಮಾಡುವಂಥ ಬಿಸ್ನೆಸ್ಸನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಿ ಬೇರೆಯವ್ರಿಗೆ ನಮ್ಮನ್ನು ದೇವರು ತುಂಬ ಆಶೀರ್ವಾದವಾಗಿ ಇಟ್ಟಿದ್ದರು. ಮತ್ತು ನನಗೆ ಮದುವೆಯಾಗಿ ನಾವು ಇಲ್ಲಿ ಬಿಡದಿಕ್ಕೆ ಬಂದಿದ್ದೀವಿ. ನಾವು ಇಲ್ಲಿ ಬಿಡದಿಕ್ಕೆ ಕೆಲಸಕ್ಕೋಸ್ಕರ, ನಮ್ಮ ಮನೆಯವ್ರ ಕೆಲಸಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದ ಮೇಲೆ ನಮಗೆ ಒಂದು 2 ವರ್ಷ ಮದುವೆಯಾಗಿ ಮಕ್ಕಳಿಲ್ಲ. ಆವಾಗ ನಮಗೆ ದೇವರು ಇಲ್ಲಿ ಒಂದು ಒಳ್ಳೆ, ಇಲ್ಲಿ ಬಂದಾಗಲೇ ಒಳ್ಳೆ ಸಭೆಯನ್ನು ದೇವರು ನಮಗೆ ತೋರಿಸ್ಕೊಟ್ರು, ಒಳ್ಳೆ ಸಭಾ ಪಾಲಕರನ್ನು ದೇವರು ನಮಗೆ ಪರಿಚಯ ಮಾಡಿಕೊಟ್ರು. ಈ ಚರ್ಚ್ಗೆ ಬರುವಾಗ ನಮಗೆ ತುಂಬ ಖುಷಿ ಆಯಿತು. ಬರ್ತಾ ಬರ್ತಾ ತುಂಬ ಸಂತೋಷವಾಯಿತು. ದೇವರ ವಾಕ್ಯವನ್ನು ಕೇಳುವಾಗ ದೇವರು ನಮ್ಮನ್ನು ಒಳ್ಳೆ ಒಂದು ಜಾಗದಲ್ಲಿ ಬಂದು ಸೇರಿಸಿದಾರಲ್ಲ, ಇಲ್ಲಿ ಭಾಷೆನೇ ನಮಗೆ ಗೊತ್ತಿಲ್ಲ, ಇಂಥ ಜಾಗದಲ್ಲಿನೂ ಬಂದು ಒಳ್ಳೆ ಒಂದು ಸಭೆಯನ್ನು ಕೊಟ್ಟು ಒಳ್ಳೆ ಸಭಾ ಪಾಲಕರನ್ನು ಕೊಟ್ಟು ದೇವರು ನಮ್ಮನ್ನು ತುಂಬ ಆಶೀರ್ವಾದ ಮಾಡಿದರು. ನಾವು ನಮ್ಮ ಎರಡನೇ ಮದುವೆ ದಿವಸಕ್ಕೋಸ್ಕರ ಪಾಸ್ಟರ್ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕಾಗಿ ನಾನು ನಮ್ಮ ಮನೆಯವರಿಬ್ಬರು ಹೋಗಿದ್ದೀವಿ. ಆವಾಗ ಪಾಸ್ಟ್ರು ಪ್ರಾರ್ಥನೆ ಮಾಡಿಬಿಟ್ಟು ಪ್ರವಾದನೆ ಮಾತಾಗಿ ನುಡಿದ್ರು. ದೇವರು ಅವ್ರ ಮುಖಾಂತರ ಅವತ್ತು ಮಾತಾಡಿದರು, ದೇವರು ಬೇಗನೆ ನಿಮಗೆ ಪುತ್ರ ಭಾಗ್ಯವನ್ನು ಕೊಡ್ತಾರೆ, ದೇವರು ಬೇಗನೆ ನಿಮ್ಮನ್ನು ಆಶೀರ್ವದಿಸ್ತಾರೆ ಅಂದ್ಬಿಟ್ಟು ಪ್ರವಾದನೆ ಮಾತನ್ನು ದೇವರು ನುಡಿದ್ರು. ಅವ್ರು ಹೇಳಿದ ಆ ತಿಂಗಳಲ್ಲೇ ದೇವರು ನನ್ನ ಗರ್ಭಫಲವನ್ನು ದೇವರು ಆಶೀರ್ವದಿಸಿದರು. ಆ ತಿಂಗಳಲ್ಲೇ ನಾನು ಕನ್ಸೀವ್ ಆಗೋದಕ್ಕೆ ದೇವರು ಸಹಾಯ ಮಾಡಿದರು. ದೇವರು ಒಂದು ಒಳ್ಳೆಯ ಒಂದು ಮಗುವನ್ನು ಕೊಟ್ಟರು ನನಗೆ. ಫಸ್ಟು ಒಂದು ಹೆಣ್ಣು ಮಗುವನ್ನು ಕೊಟ್ಟರು. ಮತ್ತು ಆ ನಂತರನೂ ನನಗೊಂದು ಗಂಡು ಮಗುವನ್ನು ದೇವರು ಕೊಟ್ಟರು. ನಮ್ಮ ಮನೆಯಲ್ಲಿ ನಾವು ಇಬ್ಬರು ಹೆಣ್ಣು ಮಕ್ಕಳೇ. ಸೊ ದೇವರ ಕೃಪೆಯಿಂದ ನಮಗೆ ಎರಡನೇದು ಒಂದು ಗಂಡು ಮಗುವನ್ನು ದೇವರು ಕೊಟ್ಟು ನಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಿದರು. ಈ ಸಭೆಗೆ ಬಂದ ಮೇಲೆ ದೇವರು ನಮ್ಮನ್ನು ಸೇವೆಯಲ್ಲಿ ಉಪಯೋಗ ಮಾಡಿಸಿದರು. ಇಲ್ಲಿ ಬಂದು ತುಂಬ ದೇವರು ನಮ್ಮನ್ನು ಆಶೀರ್ವಾದವಾಗಿ ಇಟ್ಟಿದ್ದಾರೆ. ನಾವು ನನಸು ಕೂಡ ನೋಡಿಲ್ಲ ಇಲ್ಲಿ ಬಂದು ಇಂಥ ರೀತಿಯಲ್ಲಿ ನಾವು ಇರ್ತೀವಿ ಅಂದ್ಬಿಟ್ಟು. ದೇವರು ಇಲ್ಲಿ ಕರ್ಕೊಂಡು ಬಂದು ನಮ್ಮನ್ನು ತುಂಬ ಆಶೀರ್ವಾದವಾಗಿ ಇಟ್ಟಿದ್ದಾರೆ. ಯಾವುದಕ್ಕೆ ಒಂದು ಕೊರತೆ ಇಲ್ಲದೆ ರೀತಿ ದೇವರು ಸಂಪೂರ್ಣವಾಗಿ ನಮ್ಮನ್ನು ಆಶೀರ್ವಾದವಾಗಿ ಇಲ್ಲಿ ಇಟ್ಟಿದ್ದಾರೆ. ಇಂಥ ಆಶೀರ್ವಾದನ ಕೊಟ್ಟಿದ್ದ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಯೇಸು ಸ್ವಾಮಿ ಒಬ್ಬರೇ ನಿಜವಾದ ದೇವರು. ಆತನನ್ನು ನಂಬಿದ ಯಾರನ್ನು ಒಬ್ಬರನ್ನು ದೇವರು ಕೈ ಬಿಡುವುದೇ ಇಲ್ಲ, ನಾಚಿಕೆ ಪಡುವುದಕ್ಕೆ ಬಿಡುವುದೇ ಇಲ್ಲ. ಆತನನ್ನು ನಂಬಿದವರನ್ನು ದೇವರು ತುಂಬ ಆಶೀರ್ವಾದದಿಂದ ನಡೆಸ್ಕೊಂಡು ಬರ್ತಾರೆ ಅನ್ನೋದಕ್ಕೆ ನಾವು ಮತ್ತು ನಮ್ಮ ಕುಟುಂಬದವರು ಸಾಕ್ಷಿಯಾಗಿ ದೇವರು ಜೀವಂತವುಳ್ಳ ಸಾಕ್ಷಿಯಾಗಿ ನಮ್ಮನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ಅದಕ್ಕೆ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಮತ್ತು ಈ ಸಾಕ್ಷಿ ಹೇಳುವಂಥ ಅವಕಾಶವನ್ನು ನಮಗೆ ಕೊಟ್ಟಿದ್ದ ನಮ್ಮ ಸಭಾ ಪಾಲಕರಾದ ಅಭಿಷೇಕ್ ದೇವ ಅವರಿಗೆ ನಾನು ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ಕೊಡ್ತೀನಿ. Thank you.